ಎಲ್ಲ ಘೋಷಣೆ ಕೂಗಿ.
ದೈವ ಸೃಷ್ಟಿಯಲ್ಲಿ ಸಮಾನ ಎಲ್ಲರೂ ಎಂದಿದ್ದೇ ಅಂಬೇಡ್ಕರು. ಶೂದ್ರರೆಲ್ಲ ಕೀಳು ಎಲ್ಲರೂ ಅಂದಿದ್ದೇ ಈ ದೇವರು. ಅಭಿವೃದ್ಧಿಗಾಗಿ.
ಹೆಸರು ಕಿರಣ್ ಅಂತ. ಏನ್ ನಾವು ಇವತ್ತು ಈ ಟೌನ್ ಹಾಲ್ ಬಂದಿದೀವಿ ಅಂದ್ರೆ ನೂರ ಮೂವತ್ನಾಲ್ಕನೇ ವರ್ಷದ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಒಕ್ಕೂಟದಲ್ಲಿ ಎಲ್ಲರೂ ಒಂದು ಕಾರ್ಯಕ್ರಮ ಇಟ್ಕೊಂಡಿದೀವಿ. ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಾಯ್ತು. ಹಾಗೆ ನಿನ್ನೆ ಒಂದು ಮೂರ್ ತಿಂಗಳಿಂದ ನಮ್ಮಣ್ಣ ಪಿ ಮೂರ್ತಿ ಅಣ್ಣ ಮತ್ತೆ ಭಾಸ್ಕರ್ ಪ್ರಸಾದ್ ರಾವ್ ಮತ್ತೆ ಹಲವಾದ ಸಂಘಟನೆಗಳು ಎಲ್ಲ ಒಕ್ಕೂಟದವರೆಲ್ಲ ಸೇರಿ ಹೊಲ ಮೀಸಲಾಡ್ತಿದ್ದು ನಿನ್ನೆ ಫ್ರೀಡಂ ಪಾರ್ಕ್ ಅಲ್ಲಿ ಉಗ್ರವಾದ ಹೋರಾಟವನ್ನು ಮಾಡಿದ್ದೀವಿ. ನಮ್ಗೆ ಮೀಸಲಾಡ್ತಿದ್ದು ನ್ಯಾಯ ಸಿಕ್ಲೇಬೇಕು. ಇಲ್ಲ ಅಂದ್ರೆ ಈ ಕಾಂಗ್ರೆಸ್ ಅನ್ನೋದು ಬಡವ್ರ ಪರವಾಗಿ ಇಲ್ಲ. ಮತ್ತೆ ಬಂದ್ಬಿಟ್ಟು ಮುಂದಿನ ದಿನಗಳಲ್ಲಿ ನಮ್ಗೆ ಈ ಕೆಲ್ಸಗಳು ಮಾಡಿಲ್ಲ ಅಂದ್ರೆ ನೀವು ರಾಜೀನಾಮಾ ಕೊಟ್ಬಿಟ್ಟು ಮನೆಗಳಿಗೆ ಹೋಗ್ಬಿಡಿ ಸ್ವಾಮಿ. ನಮ್ಗೆ ನಮ್ಮ ಮೀಸಲಾತಿ ಕೊಡ್ಲೇಬೇಕು ನೀವು. ಜೈ ಭೀಮ್, ಜೈ ಅಂಬೇಡ್ಕರ್. ಅಂಬೇಡ್ಕರ್ ನಗರಲ್ಲಿ ಹಕ್ಕುಪತ್ರ ಅನ್ನೋದು ಸುಮಾರು ಒಂದ್ ಸಾವಿರ ಮನೆ ಇದೆ, ಹಕ್ಕುಪತ್ರಗಳು ಸಿಕ್ಕಿಲ್ಲ. ಅವ್ರಿಗೇನಿದೋ ಕೊಡ್ಬೇಕು ಹಕ್ಕುಪತ್ರ. ಹಂಗೇನ ನೀವು ಕೊಟ್ಟಿಲ್ಲ ಅಂದ್ರೆ ನೆಕ್ಸ್ಟ್ ನಾವು ಉಗ್ರವಾದ ಹೋರಾಟ ಮಾಡೇ ಮಾಡ್ತೀವಿ. ಎಲ್ಲ ಸಂಘಟನೆ ಒಕ್ಕೂಟವ್ರು ಸೇರ್ತಾ ಇದೀವಿ. ನಮ್ಮನ್ನ ಹೋರಾಟ ಮಾಡೋಕೆ ಅವಕಾಶ ಮಾಡೋಕ್ ಬಿಡಬೇಡಿ. ಅದೇನಿದೆ ಹಕ್ಕುಪತ್ರ ಕೊಡೋದು ನಿಮ್ ಹತ್ರದಿಂದ ಒಂದು ಇದೊಂದು ಸಂದೇಶ ಅಂತ ತಿಳ್ಕೊಳ್ಳಿ. ಉಗ್ರವಾದ ಹೋರಾಟ ಮಾಡೇ ಮಾಡ್ತೀವಿ ನಾವು. ನೆಕ್ಸ್ಟ್ ಬರೋ ಎಲೆಕ್ಷನ್ ಅಲ್ಲಿ ನಾವು.
ನಮ್ಮ ತ- ನಮ್ಮ ಹೆಸರು ಅಂತೋಣಿ ದಾಸ್ ಅಂತ. ಸುಮಾರು ನಲವತ್ತು ವರ್ಷದಿಂದ ನಾವು ಅಂಬೇಡ್ಕರ್ ನಗರಲ್ಲಿ ವಾಸವಾಗಿದ್ದೀವಿ. ಅದು ನಿಯರೆಸ್ಟ್ ಬಂದ್ಬಿಟ್ಟು K R Puram I T I colony ಪಕ್ಕದಲ್ಲಿ ಇದ್ದೀವಿ. ಯಾವ ಇದು ಕಾರ್ಪೊರೇಟರ್ ಆಗಿರಲಿ, ಮತ್ತೆ ಎಂ ಎಲ್ ಎ ಆಗಿದ್ರೆ, ಎಂ ಪಿನೇ ಆಗಿರ್ಲಿ, ಆ ಎಲೆಕ್ಷನ್ ಟೈಮಲ್ಲಿ ನಿಮ್ಗೆ ಸಹಾಯ ಮಾಡ್ತೀವಿ, ನಮ್ಗೆ ಓಟ್ ಹಾಕಂತ ಬಂದು ಕೇಳ್ತಾರೆ. ಆದ್ರೆ ಬಂದು ಇಲ್ಲಿ ತನಕ ನಮ್ಗೆ ಯಾವ ಸಹಾಯನ ಹಕ್ಕುಪತ್ರ ಯಾರು ನಮ್ಗೆ ನೀಡಿಲ್ಲ. ಇದು ಬಿಟ್ರೆ ನಮ್ಗೆ ಯಾವ್ದು ಇಲ್ಲ. ಇದು ಬೇರೆ ಕಡೆ ಮಾಡ್ಕೊಂಡು ಎಲ್ಲ ಚೆನ್ನಾಗಿದ್ದಾರೆ, ಆದ್ರೆ ನಮಕ್ಕಿಂತ ಯಾವ್ದು ಇಲ್ಲ. ಎಲ್ರು ಇದಾರೆ ಅಲ್ಲಿ. ಬಟ್ ನೀರು ವ್ಯವಸ್ಥೆ ಕೊಟ್ಟಿದ್ದಾರೆ, ಲೈಟ್ ಕೊಟ್ಟಿದ್ದಾರೆ, ರೋಡ್ ವ್ಯವಸ್ಥೆ ಎಲ್ಲ ಕೊಟ್ಟಿದ್ದಾರೆ. ದಯವಿಟ್ಟು ಇಲ್ಲಿ ಹಕ್ಕುಪತ್ರ ನೀಡ್ಬೇಕಂತ ಈ ಸಂಘಟನೆ ಮುಖಾಂತರ ನಾವು ಇಲ್ಲಿ ಹೋರಾಟಕ್ಕೆ ಬಂದಿದೀವಿ. ಯಾವ ಮಿನಿಸ್ಟರ್ಗೂ ನಮ್ಗೆ ಬೆಂಬಲ ಕೊಟ್ಟಿಲ್ಲ. ಕಾಂಗ್ರೆಸ್ ಗವರ್ಮೆಂಟ್ ನಮ್ಗೆ ತುಂಬಾ ಅವಮಾನ ಮಾಡಿದ್ದಾರೆ. ಅದರಿಂದ ನೆಕ್ಸ್ಟ್ ಬಹಳ ಸ- ವ್ಯಕ್ತಿಯಾಗಿ ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ, ಸಾವಿರಾರು ಜನರಿಂದ ಹೋರಾಟ ಮಾಡಕ್ಕೆ ನಾವು ಸಿದ್ಧವಾಗಿದ್ದೀವಿ.
ಮಹಿಳಾ ಅಧ್ಯಕ್ಷರು, ಆ, ದಲಿತ್ ಮೈನಾರಿಟಿ ಸೇನೆಯಿಂದ ಮಾತಾಡ್ತಾ ಇರೋದು, ಬಟ್ ನಾಗವಾರ. ನಮ್ಮ ಸುರೇಶ್ ಸರ್ ಅಂತ ನಮ್ಮ ರಾಜ ಅಧ್ಯಕ್ಷರು. ಇಲ್ಲ ಅಂತ ಇಲ್ಲ, ಒಳ್ಳೆ ಒಳ್ಳೆ ಇನ್ಸ್ಪೆಕ್ಟರ್ಗೆ, ಒಳ್ಳೆ ಒಳ್ಳೆ ಕಮಿಷನರ್ಗೆ, ಒಳ್ಳೆ ಒಳ್ಳೆ ಡಿ ಸಿ ಬಿಗೆ ಡಿಸ್ಮಿಸ್ ಮಾಡ್ಬಿಡ್ತಾರೆ. ಈ ಏನಕ್ಕೆ ಮಾಡ್ತಾರೆ, ಎತ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇವ್ರು ಇವ್ರು ಮಾಡೋದು ತಪ್ಪು. ಆಮೇಲೆ ಡಿ ಸಿ ಪಿ ಸರ್ ಹೋಗ್ಬಿಡ್ತಾರೆ, ಕಮಿಷನರ್ ಸರ್ ಹೋಗ್ಬಿಡ್ತಾರೆ. ಏನ್ ಕಾರಣ ಅಂತ ಗೊತ್ತಿಲ್ಲ. ಇದು ನಾವು ಕೇಳೇ ಕೇಳಿ, ನನಗೆ ಒಬ್ಳಿಗೆ ಬಿಡ್ರಿ, ನಾನ್ ಕೇಳ್ತೀನಿ, ವಿಧಾನಸೌಧ ಒಳಗಡೆ ಕೇಳ್ತೀನಿ. ನಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳಿದ್ರು? ಎಲ್ಲಿ ದೌರ್ಜನ್ಯ ನಡೀತದೆ ಅಲ್ಲಿ ಹೋಗಿ ಹೋರಾಟ ಮಾಡು ಅಂತಾರೆ. ಒಬ್ಳಿಗೆ ಬಿಡ್ರಿ, ನಾನು ಒಬ್ಬಳೇ ಹೋರಾಟ ಮಾಡ್ಕೊಂಡ್ ಬರ್ತೀನಿ ಎಲ್ಲಾ ಜಾಗನಲ್ಲಿ. ನಮ್ ಸುರೇಶ್ ಸಾಹೇಬರಿಗೆ ಜೈ ಭೀಮ್. ಅವರಿಂದ ಹೋರಾಟ ನಾನು ಮಾಡೇ ಮಾಡ್ತೀನಿ. ಹಕ್ಪತ್ರ ಈಸ್ ಕೊಟ್ಟೆ ಕೊಡ್ತೀನಿ. ಇಲ್ಲ ಅಂದ್ರೆ ಕಾಂಗ್ರೆಸ್ ಅವ್ರಿಗೆ ಧಿಕ್ಕಾರ ಅಂತ ಕರಿತೀನಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.